Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಭಯೋತ್ಪಾದಕ ದಾಳಿ ಅಂತ ಕೇಂದ್ರ ಸರ್ಕಾರ ಮಾಹಿತಿಯನ್ನ ನೀಡಿದೆ. ಉಗ್ರರ ಹೆಡೆಮುರಿ ಕಟ್ತೀವಿ ಅಂತ ಮೋದಿ ಶಪಥವನ್ನ ಕೂಡ ಮಾಡಿದ್ದಾರೆ. ದೆಹಲಿ ಕೆಂಪುಕೋಟೆ ಬಳಿ ಸೋಮವಾರ ಸಂಜೆ ಹುಂಡೈ i20 ಕಾರೊಂದು ಸ್ಫೋಟಗೊಂಡಿತ್ತು. ಈ ಒಂದು ಸ್ಫೋಟ ಏನಿದೆ ಇದು ಭಯೋತ್ಪಾದಕ ದಾಳಿ ಅಂತ ಕೇಂದ್ರ ಸರ್ಕಾರ ಇದೀಗ ಮಾಹಿತಿಯನ್ನ ನೀಡಿದೆ. ಉಗ್ರರ ಹೆಡೆಮುರಿ ಕಟ್ತೀವಿ ಅಂತ ಮೋದಿ ಶಪಥವನ್ನ ಕೂಡ ಮಾಡಿದ್ದಾರೆ. ಸಂಪುಟ ಸಭೆಯಲ್ಲಿ ಉಗ್ರರ ನಿರ್ನಾಮಕ್ಕೆ ಚರ್ಚೆಯನ್ನ ಕೂಡ ಮಾಡಲಾಗಿದೆ. ಅಂದ್ರೆ ನಿನ್ನೆ ಒಂದು ಸಭೆಯನ್ನ ಕೂಡ ನಡೆಸಿದ್ರು ಭದ್ರತಾ ಸಂಪುಟ ಸಭೆಯಲ್ಲಿ. ಉಗ್ರರನ್ನ ಹೆಡೆಮುರಿ ಕಟ್ತೀವಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಶಪಥವನ್ನ ಕೂಡ ಮಾಡಿದ್ದಾರೆ. ದೆಹಲಿಯ ಕೆಂಪುಕೋಟೆ ಬಳಿ ಸೋಮವಾರ ಸಂಜೆ ನಡೆದ ಕಾರು ಸ್ಫೋಟವನ್ನ ಭಯೋತ್ಪಾದಕ ದಾಳಿ ಅಂತ ಬುಧವಾರ ಕೇಂದ್ರ ಸರ್ಕಾರ ಘೋಷಿಸಿದೆ. ತನಿಖಾ ಸಂಸ್ಥೆಗಳಿಗೆ ಅತ್ಯಂತ ತುರ್ತಾಗಿ ಮತ್ತು ವೃತ್ತಿಪರತೆಯಿಂದ ಪ್ರಕರಣವನ್ನ ನಿಭಾಯಿಸಲು ಹಾಗೂ ಅಪರಾಧಿಗಳನ್ನ ವಿಳಂಬವಿಲ್ಲದೆ ಬಂಧಿಸುವಂತೆ ನಿರ್ದೇಶಿಸಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಭೂತಾನ್ನಿಂದ ಹಿಂತಿರುಗಿದ ನಂತರ ನಿನ್ನೆ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಭಯೋತ್ಪಾದನೆಯ ವಿರುದ್ಧ ಶೂನ್ಯ ಸಹಿಷ್ಣುತೆಯ ನೀತಿಗೆ ಭಾರತದ ಅಚಲ ಬದ್ಧತೆಯನ್ನ ಪುನರುಚ್ಚರಿಸಲಾಯಿತು. ನಿನ್ನೆಯ ಸಚಿವ ಸಂಪುಟ ಸಭೆಯಲ್ಲಿ ಭಯೋತ್ಪಾದಕ ಘಟನೆಯಲ್ಲಿ ಸಾವನ್ನಪ್ಪಿದ ಅಮಾಯಕ ಜೀವಗಳಿಗೆ ಗೌರವ ಸಲ್ಲಿಸಲು 2 ನಿಮಿಷ ಮೌನಾಚರಣೆ ಕೂಡ ಮಾಡಲಾಯಿತು. ಅಂದ್ರೆ ಈ ಹಿಂದೆ ಯಾವಾಗ ಆಪರೇಷನ್ ಸಿಂಧೂರ್ ನಡೆದಿತ್ತು ಕಾರ್ಯಾಚರಣೆ, ಅದಕ್ಕೂ ಮೊದಲು ಕೂಡ 2-3 ಬಾರಿ ಈ ರೀತಿ ಸಭೆಯನ್ನ ನಡೆಸಲಾಗಿತ್ತು. ಭದ್ರತಾ ಸಚಿವ ಸಂಪುಟ ಸಭೆ ಅಂದ್ರೆ ಅಲ್ಲಿ 3 ಸೇನೆಯ ಮುಖ್ಯಸ್ಥರು ಕೂಡ ಇರ್ತಾರೆ, ಅವರನ್ನೆಲ್ಲ ಒಳಗೂಡಿಸಿಕೊಂಡು ಒಂದು ಸಭೆಯನ್ನ ನಡೆಸಿ ತದನಂತರದಲ್ಲಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಡೆದಿತ್ತು. ಈಗಲೂ ಕೂಡ ಅದೇ ರೀತಿ ನಿನ್ನೆ ಒಂದು ಭದ್ರತಾ ಸಚಿವ ಸಂಪುಟ ಸಭೆ ನಡೆದಿದೆ. ಯಾವ ರೀತಿ ಒಂದು ಬ್ಲಾಸ್ಟ್ ಆಯಿತು, ಎಲ್ಲಿ ವೈಫಲ್ಯವನ್ನ ಹೊಂದಿದ್ವಿ ನಾವು, ಅಂದ್ರೆ ಇಂಟೆಲಿಜೆನ್ಸ್ ಫೇಲ್ಯೂರಾ, ಏನ್ ಫೇಲ್ಯೂರ್, ಇದೆಲ್ಲದರ ಕುರಿತಾಗಿ ಒಂದು ಸಭೆಯನ್ನ ಕೂಡ ನಡೆಸಲಾಯಿತು. ಮುಂದೆ ಯಾವ ರೀತಿ ಒಂದು ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವುದಾಗಿ ಈ ಸಭೆಯಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಇದು ಭಯೋತ್ಪಾದಕ ದಾಳಿ ಅಂತ ಕೇಂದ್ರ ಸರ್ಕಾರ ಕನ್ಫರ್ಮ್ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಉಗ್ರರ ಹೆಡೆಮುರಿ ಕಟ್ತೀವಿ ಅಂತ ಮೋದಿ ಅವರು ಕೂಡ ಶಪಥವನ್ನ ಮಾಡಿದ್ದಾರೆ. ದೆಹಲಿಯ ಕೆಂಪುಕೋಟೆ ಬಳಿ ಒಂದು ಹುಂಡೈ i20 car, ನಿಧಾನವಾಗಿ ಚಲಿಸ್ತಾ ಇದ್ದಂತಹ ಹುಂಡೈ i20 car ಏಕಾಏಕಿ ಸಂಜೆ 6:50 58 ಸೆಕೆಂಡ್ಗಳ ಸಮಯದಲ್ಲಿ ಬ್ಲಾಸ್ಟ್ ಆಗುತ್ತೆ. ಇದರಿಂದ ಸಾಕಷ್ಟು ಮಂದಿ ಅಮಾಯಕರು ಜೀವವನ್ನ ಕಳೆದುಕೊಳ್ತಾರೆ. ಆದರೆ ತನಿಖೆಯಿಂದ ಸಾಕಷ್ಟು ವಿಷಯಗಳು ಬಯಲಾಗ್ತಾ ಇದೆ. ಅಂದ್ರೆ ಇವರ ಟಾರ್ಗೆಟ್ ಬೇರೆ ಆಗಿತ್ತು, ಉತ್ತರ ಪ್ರದೇಶದ ಹಿಂದೂ ದೇವಸ್ಥಾನಗಳನ್ನ ಇವರು ಟಾರ್ಗೆಟ್ ಮಾಡಿದ್ರು. ಆದ್ರೆ ಅಂದ್ರೆ ಇದೊಂದು ಸೂಸೈಡ್ ಬಾಂಬರ್ ಅಲ್ಲ, ಬದಲಿಗೆ ಆಕಸ್ಮಿಕವಾಗಿ ಸ್ಫೋಟಗೊಂಡಿದೆ ಎನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ತನಿಖೆ ಕೂಡ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಇದು ಭಯೋತ್ಪಾದಕ ದಾಳಿ ಅಂತ ಕೇಂದ್ರ ಸರ್ಕಾರ ಕನ್ಫರ್ಮ್ ಕೂಡ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಉಗ್ರರ ಹೆಡೆಮುರಿ ಕಟ್ತೀವಿ ಅಂತ ಮೋದಿಯವರು ಕೂಡ ಶಪಥವನ್ನ ಮಾಡಿದ್ದಾರೆ. ನಿನ್ನೆ ಒಂದು ಭದ್ರತಾ ಸಚಿವ ಸಂಪುಟ ಸಭೆ ನಡೆದಿದೆ. 3 ಸೇನಾ ಮುಖ್ಯಸ್ಥರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಯಾವ ರೀತಿ ಮುಂದಿನ ಕ್ರಮವನ್ನ ಕೈಗೊಳ್ಳಬೇಕು, ಯಾವ ರೀತಿ ಈ ಉಗ್ರರಿಗೆ ಶಿಕ್ಷಿಸಬೇಕು ಎನ್ನುವುದಾಗಿ ಸಾಕಷ್ಟು ಚರ್ಚೆಗಳು ನಡೆದಿದೆ. ಹೀಗಾಗಿ ಮುಂದಿನ ಹೆಜ್ಜೆ ಏನನ್ನ ತಗೊಳ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಿದೆ.